ಕಷ್ಟ ಅಂತ ಹೇಳಿದಿಲ್ಲ. ಈ ದೀಪಿಕಾ ಮತ್ತು ಕೃತಿಕಾ ಅಂದಿದ್ರು, ಅವ್ರು ಸ್ಟೇಟಿಂದ ಬಂದಮ್ಮ. ಹೆಂಗ್ ಹೋದ್ರು ಮತ್ತೆ ಕನ್ನಡ ಹೋದ ಔಟ್ ಆಫ್ ಔಟ್.
ಊಟ ಮಾಡಿದ್ಯಾ?
ಕನ್ನಡದವಲ್ಲ ಆಯ್ಕೋತ್ರು ಅವ್ರು.
ಅದಕ್ಕೆ ಈ ಸರಿ ಭಯ ಆಗ್ತಿತ್ತು, ನಾ ಟಾಪ್ ಬತ್ ನನಗೆ.
ಕಲರ್ ಪೇಪರ್ ಕಲರ್ ಚೇಕಂದ್ರೆ ಬರಕ್ಕೆ ಎಷ್ಟೊತ್ತಿಗೆ ಇರುತ್ತಾ ಗಂಟೆ ಎಷ್ಟಿಗೆ? ಮನೆ ಮುಂಬೈ ಬೇಡ. ಕಲರ್ ದಿನ ನಿನಗಂತ ಮಾಡಿದೆ.
ಅದು ಮೀನ್ ಅಮ್ಮು ನಂದು ಫೋಟಾ. ಹಾಂ, ಫಸ್ಟ್ ಲೈಕ್ ಸುಚಿತ್ರ, ಸುಚಿತ್ರ, ಸುಚಿತ್ರ. ಹಾಯ್ ಸುಚಿತ್ರಕ್ಕ, ಹೇಗಿದ್ರಿ? ಊಟ ಆಯ್ತಾ? Thank you. Hi ಸುಚಿತ್ರಕ್ಕ, ಮುಖ ಕೆಂಪುಗಾಗಿದೆ ಯಾಕೆ? ಯಾಕೆ, ಏನಾಯ್ತು? ಅಂದಿದ್ದಕ್ಕ, ಸುಚಿತ್ರ ಅಂದಿದ್ದಕ್ಕೆ ಸಿಟ್ಟು ಬಂತಾ? ಅದು ಅಕ್ಕ ನನ್ನ ಪ್ರೀತಿಯಿಂದ ಕರೆಯುವಾಗ ಹಾಗೆ ಆಗ್ತದೆ, ಆಯ್ತಾ? ಸುಚಿತ್ರ, ಸುಚಿ, ಸುಚಿ. ಹೊಸಮ್ಮ, thank you. Hosamma, ಊಟ ಆಯ್ತಾ? Hi hi, welcome to live. ಹೇಗಿದ್ದೀರಾ ಹೊಸಮ್ಮ? Thank you. ಊಟ ಆಯ್ತಾ? ಮತ್ತೆ ಏನು ಸಮಾಚಾರ? ಹಾಯ್ ಸುಚಿತ್ರಾ. ನನಗೆ ಕೋಪ ಎಂತ ಆಗಿಲ್ಲ ಸಾನ್ವಿ. ಹೌದಾ? ಮತ್ತೆ ಮುಖ ಎಂತಕ್ಕೆ ಕೆಂಪಾಗಿದ್ದು? ಹಾಯ್ ಸಾನ್ವಿ ಪುಟ್ಟ. ಹಾಯ್ ಅಮ್ಮ, ಹೇಗಿದ್ದೀರಾ? ಇವತ್ತು ನಿಮ್ಮ ಲೈವಿಗೆ ಬರ್ಲಿಕ್ಕಾಗಿಲ್ಲ ನನಗೆ, ಸಾರಿ ಆಯ್ತಾ? ಆಯ್ತಾ? ಊಟ ಆಯ್ತಾ ಪುಟ್ಟ? ಇಲ್ಲ ಇಲ್ಲ, ಊಟ ಆಗಿಲ್ಲ, ಮಾಡಬೇಕು. ನಿಮ್ದಾಯ್ತಾ?